ಹಲೋ ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಬುಲ್ಸ್ನ ಮುಂದಿನ ಪಂದ್ಯ ಇರೋದು ನಾಳೆ ಗುಜರಾತ್ ಜೈಂಟ್ಸ್ ವಿರುದ್ಧ ಬೆಂಗಳೂರು ಬುಲ್ಸ್ನ ಮುಂದಿನ ಪಂದ್ಯ ಇರೋದು. ಈಗಾಗಲೇ ಹೋದ ಪಂದ್ಯ ಸೋತಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ. ಹಾಗಾಗಿ ಈ ಪಂದ್ಯದಲ್ಲಿ ಹೇಗೆ ಕಮ್ಬ್ಯಾಕ್ ಮಾಡ್ತಾರೆ ಅಂತ ನೋಡಬೇಕಾಗಿದೆ. ಸ್ಟ್ರಾಟಜಿಗಳನ್ನು ಹೇಗೆ ಚೇಂಜ್ ಮಾಡ್ಕೊಂಡು ಬರ್ತಾರೆ ಎಲ್ಲ ನೋಡಬೇಕಾಗಿದೆ. ಈ ಮ್ಯಾಚ್ನ ಕುರಿತಾದ ಸಣ್ಣ ಪ್ರಿವ್ಯೂವನ್ನು ನೋಡೋಣ. Playing 7 ಹೇಗೆ ಆಡಿಸ್ಬೋದು, ಇನ್ನೂ ಹಲವು ವಿಷಯಗಳನ್ನು ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ 8ರಲ್ಲಿ 4 ಪಂದ್ಯ ಗೆದ್ದು 4 ಪಂದ್ಯ ಸೋತಿರುವ ಬುಲ್ಸ್ ನಾಳೆ ಈ ಸೀಸನ್ನ 9ನೇ ಪಂದ್ಯವನ್ನು ಆಡಲಿದ್ದಾರೆ. ಗುಜರಾತ್ ಜೈಂಟ್ಸ್ ವಿರುದ್ಧ ನಾಳಿನ ಪಂದ್ಯ ಇರುತ್ತೆ. ಬೆಂಗಳೂರು ಬುಲ್ಸ್ 7ನೇ ಸ್ಥಾನಕ್ಕೆ ಕುಸಿದಿದೆ ಇವಾಗ. ಯಾಕಂದರೆ Jaipur Pink Panther, Telugu Titans ಹಾಗೆಯೇ ಹರಿಯಾಣ ಸ್ಟೀಲರ್ಸ್ ಇನ್ನೂ ಕೂಡ ಚೆನ್ನಾಗಿ ಆಡಿ ಬೆಂಗಳೂರು ಬುಲ್ಸ್ಗಿಂತ ಮೇಲಿನ ಸ್ಥಾನದಲ್ಲಿ ಇದ್ದಾರೆ ಇವಾಗ. ಸೊ 4ನೇ ಸ್ಥಾನದಲ್ಲಿದ್ದ ಬುಲ್ಸ್ ಇವಾಗ 7ನೇ ಸ್ಥಾನದಲ್ಲಿ ಇದ್ದಾರೆ. ಇನ್ನು ಗುಜರಾತ್ ಜೈಂಟ್ಸ್ ಕೊನೆಯ ಸ್ಥಾನದಲ್ಲಿದ್ದಾರೆ. ಸೊ ಹಾಗಾಗಿ ಕಂಪ್ಯಾರಿಟಿವ್ಲಿ ಸ್ವಲ್ಪ ಈಸಿ ಮ್ಯಾಚ್ ಆಗ್ಬೋದು ಅಂತ ಯೋಚನೆ ಮಾಡಿದ್ರೆ ಆ ಥರ ಏನೂ ಆಗಲ್ಲ ಕಬಡ್ಡಿಯಲ್ಲಿ. ಸೊ ಎಲ್ಲ ಮ್ಯಾಚ್ ಕೂಡ ಕಾಂಪಿಟೇಟಿವ್ ಆಗಿಯೇ ಇರುತ್ತೆ ಖಂಡಿತವಾಗ್ಲೂ. ಸೊ ಸ್ವಲ್ಪ ಫಾರ್ಮ್ನಲ್ಲಿಲ್ಲ ಗುಜರಾತ್ ಜೈಂಟ್ಸ್. ಮೇಯ್ನಾಗಿ ಹೇಳಬೇಕು ಅಂದರೆ ಅವರ ಮೇಯ್ನ್ ಶಾದ್ಲೂನೇ ಚೆನ್ನಾಗಿ ಆಡ್ತಾ ಇಲ್ಲ ಈ ಸೀಸನ್ನಲ್ಲಿ. ಸೊ ಅದೇ ಅವ್ರಿಗೆ ಹೊಡೆತ ಕೊಟ್ಟಿರೋದು ಅಂತಲೇ ಹೇಳ್ಬೋದು. ಡಿಫೆಂಡಿಂಗ್ನಲ್ಲಿ ಶಾದ್ಲು ವರ್ಕ್ ಆಗ್ತಾ ಇಲ್ಲ. ಹಾಗೆಯೇ ರೈಡಿಂಗ್ನಲ್ಲಿ ಸ್ವಲ್ಪ ಬಂದಿದ್ದರು ಒಂದು ಮ್ಯಾಚಲ್ಲಿ ಅಷ್ಟೇ. ಸೊ ಹಾಗಾಗಿ ಶಾದ್ಲು ಅವರ ಪರ್ಫಾರ್ಮೆನ್ಸ್ ಬಂದಿಲ್ಲ ಅಂತಲೇ ಹೇಳ್ಬೋದು ಖಂಡಿತವಾಗ್ಲೂ. ಅದೇ ಹೊಡೆತ ಕೊಟ್ಟಿರೋದು. ಯಾಕಂದರೆ ಅಷ್ಟೊಂದು ಹೇಳಿಕೊಳ್ಳುವಷ್ಟು ಚೆನ್ನಾಗಿ ಡಿಫೆನ್ಸ್ ವರ್ಕ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಶಾದ್ಲು ಒಬ್ಬರು ಬಂದರೆ ಅವ್ರ ಟೀಮು ಚೆನ್ನಾಗಿ ಆಗ್ಬಿಡುತ್ತೆ. ಸೊ ಹಾಗಾಗಿ ಹೇಗೆ ಸ್ಟ್ರಾಟಜಿ ಮಾಡ್ತಾರೆ ನೋಡಬೇಕು. ಇನ್ನು ರಾಕೇಶ್ ಅವರು ಚೆನ್ನಾಗಿ ರೈಡಿಂಗ್ ಮಾಡ್ತಾ ಇದ್ದಾರೆ ಗುಜರಾತ್ ಜೈಂಟ್ಸ್ ಪರವಾಗಿ. ಇನ್ನು ಹಿಮಾಂಶು ಕೆಲವೊಂದು ಪಂದ್ಯಗಳಲ್ಲಿ ಚೆನ್ನಾಗಿ ಆಡಿದ್ದಾರೆ. ಅದು ಬಿಟ್ಟರೆ ಪರ್ತಿಕ್ ದಹಿಯಾ ಹೀಗೆ ಯಾರೂ ಕೂಡ ಅಷ್ಟೊಂದು ಹೇಳಿಕೊಳ್ಳುವಷ್ಟು ಪ್ರದರ್ಶನ ತೋರಿಸ್ತಾ ಇಲ್ಲ ಗುಜರಾತ್ ಜೈಂಟ್ಸ್ ಪರವಾಗಿ. ಇನ್ನು ಗುಜರಾತ್ ಜೈಂಟ್ಸ್ ಮತ್ತು ಬೆಂಗಳೂರು ಬುಲ್ಸ್ ಈವರೆಗಿನ ಹೆಡ್ ಟು ಹೆಡ್ ನೋಡಿದ್ರೆ 15 ಪಂದ್ಯ ಬೆಂಗಳೂರು ಬುಲ್ಸ್ ಮತ್ತು ಗುಜರಾತ್ ಜೈಂಟ್ಸ್ ಮುಖಾಮುಖಿಯಾಗಿದ್ದರೆ ಅದರಲ್ಲಿ ಕೇವಲ 5 ಪಂದ್ಯ ಬೆಂಗಳೂರು ವಿನ್ ಆಗಿದೆ. 8 ಪಂದ್ಯವನ್ನು ಗುಜರಾತ್ ವಿನ್ ಆಗೋದಲ್ಲದೆ 2 ಪಂದ್ಯ ಟೈ ಕೂಡ ಆಗಿದೆ. ಸೊ ಇದರೊಂದಿಗೆ ಗುಜರಾತ್ ಜೈಂಟ್ಸೇ ಮೇಲುಗೈಯನ್ನು ಸಾಧಿಸಿದೆ ಈ ಎರಡು ತಂಡಗಳು ಮುಖಾಮುಖಿ ಆದಾಗ. ಸೊ ಈ ಸರಿ ಸ್ವಲ್ಪ ಡಿಫ್ರೆಂಟಾಗಿ ಆಗ್ಬೋದು. ಯಾಕಂದರೆ ಕಂಪ್ಯಾರಿಟಿವ್ಲಿ ಬುಲ್ಸ್ ಟೀಮೇ ಸ್ಟ್ರಾಂಗಾಗಿ ಕಾಣ್ತಾ ಇದೆ ಗುಜರಾತ್ ಜೈಂಟ್ಸ್ಗೆ ಕಂಪೇರ್ ಮಾಡ್ತು ಅಂತ ಹೇಳಿದ್ರೆ. ಸೊ ಹಾಗಾಗಿ ಬೆಂಗಳೂರು ಬುಲ್ಸೇ ಸ್ಟ್ರಾಂಗಾಗಿ ಕಾಣುತ್ತೆ ಈ ಸೀಸನ್ನಲ್ಲಿ. ಸೊ ಹಾಗಾಗಿ ಈ ಮ್ಯಾಚ್ನಲ್ಲಿ Playing 7 ಕೂಡ ಬದಲಾವಣೆ ಆಗ್ಬೋದು. ಯಾಕಂದರೆ ಒಂದೆರಡು ಚೇಂಜಸ್ಗಳನ್ನು ಮಾಡ್ಬೋದು ಅಂತ ಅನಿಸ್ತಾ ಇದೆ. ಇನ್ನು ಹೋದ ಮ್ಯಾಚ್ನಲ್ಲಿ ದೀಪಕ್, ಯೋಗೇಶ್, ಸಂಜಯ್, ಸತ್ಯಪ್ಪ, ಗಣೇಶ್, ಅಲಿ ರೇಜಾ ಮತ್ತು ಅಹಮದ್ ರೇಜಾ ಅವರನ್ನು ತಗೊಂಡಿದ್ದರು ಕೋಚು. ಸೊ ಇವತ್ತೇನಾದರೂ ಮುಂದಿನ ಪಂದ್ಯದಲ್ಲಿ ಏನಾದರೂ ಆಶೀಶ್ ಮಲಿಕ್ ಅವರು ಇಂಜುರಿ ಆಗಿರೋರು ರಿಟರ್ನ್ ಆದರೆ ಖಂಡಿತವಾಗ್ಲೂ ಸ್ಟ್ರೇಟ್ ಅವೇ ಅವರನ್ನು ಟೀಮ್ಗೆ ತಗೊಳ್ತಾರೆ ಗಣೇಶ್ ಅವರ ಜಾಗದಲ್ಲಿ. ಇಲ್ಲ ಅಂತ ಹೇಳಿದರೆ ಗಣೇಶ್ ಅವರ ಜಾಗದಲ್ಲಿ ಆಕಾಶ್ ಶಿಂಡೆ ಅವ್ರನ್ನೂ ಕೂಡ ತಗೊಂಡು ಬರ್ಬೋದು. ಹಾಗಾಗಿ ಇಬ್ಬರು ಸೇಮ್ ಟೈಪ್ ರೈಡಿಂಗ್ ಮಾಡ್ತಾರೆ, ಅಲಿ ರೇಜಾ ಮತ್ತು Ganesh, right raider in fact. So ಹಾಗಾಗಿ ಲೆಫ್ಟ್ ರೈಡರ್ ಆಗಿರೋ ಆಕಾಶ್ ಶಿಂಡೆನ ಕೂಡ ಹಾಕೊಳ್ಬೋದು ಗಣೇಶ್ ಅವರ ಜಾಗದಲ್ಲಿ. ಗಣೇಶ್ ಅವ್ರನ್ನ as usual do or die ಟೈಮ್ನಲ್ಲಿ ಬೇಕಾದಾಗ ಸಬ್ಸ್ಟಿಟ್ಯೂಟ್ ಮಾಡ್ಕೋಬೋದು ಅಂತ ಅನಿಸ್ತಾ ಇದೆ. ಅಹಮದ್ ರೇಜಾ ಅವ್ರಿಗೆ ಇನ್ನೊಂದು ಚಾನ್ಸ್ ಕೊಡ್ಬೋದು, ಚೆನ್ನಾಗಿಯೇ ಆಡಿದ್ರು ಹೋದ ಪಂದ್ಯದಲ್ಲಿ. ಅದನ್ನು ಬಿಟ್ಟರೆ ಯಾವುದೇ ಚೇಂಜ್ ಮಾಡೋ ಥರ ಕಾಣ್ತಾ ಇಲ್ಲ. ಸತ್ಯಪ್ಪ ಮಟ್ಟಿ, ಸಂಜಯ್, ಯೋಗೇಶ್ ಮತ್ತು ದೀಪಕ್ 4 ಡಿಫೆಂಡರ್ಸ್ ಚೆನ್ನಾಗೇ ಆಡ್ತಾ ಇದ್ದಾರೆ, ಅವ್ರು ಇರ್ತಾರೆ ಅಂತ ಅನಿಸ್ತಾ ಇದೆ. ಚೇಂಜ್ ಮಾಡಿದ್ರೆ ಸತ್ಯಪ್ಪ ಮಟ್ಟಿ ಅವ್ರನ್ನ ಚೇಂಜ್ ಮಾಡ್ಬೋದು. ಸೊ ಅವ್ರಿಗೆ ರಿಪ್ಲೇಸ್ ಆಗೋ ಆಟಗಾರರು ಯಾರು ಇದ್ದಾರೆ ಅಂತ ಅನಿಸ್ತಾ ಇಲ್ಲ. ಸೊ ಹಾಗಾಗಿ ಅಷ್ಟು ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ ಇದ್ರೂ ಸಹ, ಹಾಗಾಗಿ ಅವರೇ ಇರ್ಬೋದು ಅಂತ ಅನಿಸ್ತಾ ಇದೆ. ಸೊ ಹಾಗಾಗಿ ಈ ಥರ Playing 7 ನಾಳಿನ ಪಂದ್ಯಕ್ಕೆ ಮಾಡ್ಬೋದು ಬೆಂಗಳೂರು ಬುಲ್ಸ್ ಅಂತ ಅನಿಸ್ತಾ ಇದೆ. ಇದನ್ನು ಬಿಟ್ಟರೆ ಸೇಮೇ ಹೋಗ್ಬೋದು, ಆಮೇಲೆ ಸಬ್ಸ್ಟಿಟ್ಯೂಟ್ ಮಾಡೋದು ಕಬಡ್ಡಿಯಲ್ಲಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇದೇ ರೀತಿ ಟೀಮ್ ಮಾಡ್ಬೋದು ಅಂತ ಅನಿಸ್ತಾ ಇದೆ. ಇನ್ನು ಆಗಲೇ ಹೇಳಿದಾಗೇ ಶಾದ್ಲು ಫಾರ್ಮ್ನಲ್ಲಿರೋದು ಒಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಸೊ ನಾಳೆ ಏನಾದರೂ ಫಾರ್ಮ್ಗೆ ಬಂದರೆ ಬೆಂಗಳೂರು ಬುಲ್ಸ್ಗೆ ತುಂಬಾ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅಲಿ ರೇಜಾ ಇದ್ದಾರೆ, ಮೇನ್ ಅದ್ಭುತವಾಗಿ ಆಡ್ತಾ ಇದ್ದಾರೆ. ಸೊ ಅದೇ ರೀತಿ ಫಾರ್ಮನ್ನು ಅವರು ಇನ್ನೂ ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. 78 ಪಾಯಿಂಟ್ಸ್ ಈಗಾಗಲೇ ಆಲ್ರೆಡಿ ಅಲಿ ರೇಜಾ ಅವರು ಪಡೆದಿದ್ದಾರೆ. ಚೆನ್ನಾಗಿ ನಮ್ಮ ಮೇನ್ ರೈಡರ್ ಆಗಿದ್ದಾರೆ ಈ ಸೀಸನ್ನಲ್ಲಿ ಅಲಿ ರೇಜಾ ಅವರನ್ನೇ. ಸೊ ಅವ್ರಿಗೆ ಬ್ಯಾಕಪ್ ಆಗಿ ಆಶೀಶ್ ಮಲಿಕ್ ಇದ್ದರು, ಇಂಜುರಿ ಆಗಿದ್ದರು. ಸೊ ಅವರು ಬಂದರೆ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಚೆನ್ನಾಗಿರುತ್ತೆ ನಾಳಿನ ಪಂದ್ಯ. ನೋಡೋಣ ಏನಾಗುತ್ತೆ ಅಂತ ಅಪ್ಡೇಟ್ ಕೊಡ್ತಾ ಇರ್ತೀವಿ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾಳಿನ ಪಂದ್ಯ ಯಾರು ಗೆಲ್ಬೋದು ಅಂತ ಸಣ್ಣ ಪ್ರಿಡಿಕ್ಷನನ್ನು ಮಾಡಿ ಕಮೆಂಟ್ ಮಾಡಿ ತಿಳಿಸಿ.